ಈ ಎಸ್ ಸಿ ಪಿ ಟಿ ಹಣ ಸುಮಾರು ಮೂವತ್ತೆರಡು ಸಾವಿರ ಕೋಟಿ ರೂಪಾಯಿಯನ್ನು ಎಸ್ ಸಿ ಎಸ್ ಟಿ ಮಂದಿ ತಗೊಂಡ್ರು ಆಮೇಲೆ ಎಸ್ ಟಿ ಮಂದಿದು ಸುಮಾರು ಹದಿಮೂರು ಹದಿಮೂರು ಕೋಟಿ ಏನೋ ನನಗೆ ಎಕ್ಸಾಕ್ಟಾಗಿ ಅಂಕಿ ಗೊತ್ತಿಲ್ಲ ಹದಿಮೂರು ಹದಿನಾಲ್ಕು ಕೋಟಿ ರೂಪಾಯಿ ಎಸ್ ಟಿ ಜನರು ತಗೊಂಡ್ರು ನಾವು ಇದು ಯಾವತ್ತೂ ಇಡೀ ಇತಿಹಾಸ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಎಸ್ ಸಿ ಪಿ ಟಿ ಹಣ ದಲಿತರಿಗೆ ಮತ್ತು ಹಿಂದುಳಿದು ಇದು ಎಸ್ ಟಿಗಳಿಗೆ ಸಿಗ್ತಕ್ಕಂಥ ಹಣ ಯಾರೂ ಮುಟ್ಟಿರಲಿಲ್ಲ ಅದು ಯಾಕಂದರೆ ಅದು ಅವು ಏನು ಹಣ ಇರ್ತಿದ್ದು ಪ್ರತಿ ವರ್ಷ ಅವ್ರವ್ರು ಇವು ಎಲ್ಲ ಅವ್ರವ್ರ ಅಭಿವೃದ್ಧಿಗೆ ಹಾಕಿ ಕೊಡ್ತಿದ್ರು ನಾನು ಎಮ್ ಪಿ ಇದ್ದ ನನಗೂ ಪ್ರತಿ ವರ್ಷ ಒಂದು ಐದು ಕೋಟಿ ರೊಕ್ಕ ಎಸ್ ಸಿ ಪಿ ಟಿ ಅಮೌಂಟ್ ನನಗೆ ಕೊಡ್ತಿದ್ರು ನಾನು ಬಡವ್ರು ಯಾರ್ಯಾರು ಇರ್ತಾರೆ ನನ್ನ ಕ್ಷೇತ್ರದಾಗ ಬೋರ್ ಬೇಕು ಅದು ಬೇಕಂದವ್ರಿಗೆ ನಾನು ಮಾಡ್ತಿದ್ದೆ ಈ ಸಲ ಒಂದು ರೂಪಾಯಿ ಸಹಿತ ನನಗೆ ಬರಲಿಲ್ಲ ಐದು ಕೋಟಿ ಬದಲಿ ಒಂದು ಕೋಟಿ ಸಹಿತ ನನಗೆ ಬರಲಿಲ್ಲ ಅನ್ನೋದು ಬಹಳ ನನಗೆ ವ್ಯತ್ಯ ಅನಿಸ್ತದೆ ಇದು ಸಿದ್ದರಾಮಣ್ಣವರು ಒಬ್ಬರು ಹಿಂದುಳಿದ ವರ್ಗದ ನಾ ಮುಖ್ಯಮಂತ್ರಿ ಆಗಿ ಕೊಂಡ ನಿರ್ಣಯ ಇವರು ತೆಗೆದುಕೊಂಡ ನಿರ್ಣಯವನ್ನು ನಾನು ಖಂಡಿಸ್ತ ಖಂಡಿಸ್ತೀನಿ ನಾನು ಯಾವತ್ತೂ ಕೂಡ ಇಂಥ ಈ ಹಣವನ್ನು ಬೇರೆ ಯಾವ ಸರ್ಕಾರದವರು ತೊಗೊಂಡಿದ್ದಿಲ್ಲ ನಿಮಗೇನು ದಾಡಿ ಆಗಿತ್ತಪ್ಪ ಅದೇ ಹಣನೇ ಬೇಕಾಗಿತ್ತಾ ಬೇರೆ ಬೇರೆ ಇಲಾಖೆಗಳಿಂದ ಸಾಕಷ್ಟು ಹಣ ಇತ್ತು ಅದಕ್ಕೆ ಯಾಕೆ ಮುಟ್ಟಲಿಲ್ಲ ನೀವು ಹೋಗಿ ಅದನ್ನು ನಮ್ಮ ನೋಡ್ರಿ ಸರ್ ಸಡಿಲ್ ಕಾಸ್ಟ ಮಂತ್ರಿನೇ ನಮ್ಮ ಮಾದೇವಪ್ಪದ ಆ ಮಾದೇವಪ್ಪ ಪ್ರೊಟೆಸ್ಟ್ ಮಾಡತಕ್ಕಂಥ ಕೆಲಸ ಮಾಡಬೇಕಿತ್ತು ಇಂಥ ಇಂಥ ಅವಕಾಶ ಬಂದಾಗ ಹಿಂದೆ ನಾನು ಮಂತ್ರಿಮಂಡಲದಲ್ಲಿದ್ದಾಗ ರಾಜೀನಾಮೆ ಕೊಟ್ಟು ನಾವು ಹೊರಗಂಟಿದ್ದೆ ಜೆ ಎಚ್ ಪಟೇಲ್ರು ಅದು ಸರಿಯಲ್ಲ ಸುಮ್ಮನೆ ಕೂತ್ಕೋ ಅಂತ ಹೇಳಿ ಬೆದರಿಸಿದ ಮೇಲೆ ನಾನು ಕೂತಿದ್ದೀನಿ ಯಾಕಂದರೆ ನಾವು ಹಠ ಮಾಡಿಲ್ಲ ಅಂತಂದ್ರೆ ಇವು ಯಾವೂ ಉಳಿಯೋದಿಲ್ಲ ಈಗ ನಾಳೆ ಈ ರಿಸರ್ವೇಷನ್ ಪ್ರಶ್ನೆ ಬರ್ತದೆ ಅವ್ರು ರಿಸರ್ವೇಷನ್ ನಾವು ಏನೂ ಹೇಳಿಲ್ಲ ನಮ್ಮ ಪಕ್ಷದವರು ಅಂದ್ರೆ ಬಿ ಜೆ ಪಿ ಅವ್ರು ರಿಸರ್ವೇಷನ್ ತೆಗಿತಾರೆ ದೇಶದಾಗ ಅಂತ ಹೇಳ್ತಾರೆ ಅದು ಅಂಥವೆಲ್ಲ ಸರಿಯಲ್ಲ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ ನಮ್ಮ ನಮ್ಮ ಸರ್ಕಾರದಲ್ಲಿ ಹಿಂದೆ ನೀವೆಲ್ಲರೂ ನೋಡಿದ್ದೀರಿ ಸುಮಾರು ಸಾಕಷ್ಟು ಹಣವನ್ನು ನನ್ನ ಕ್ಷೇತ್ರಕ್ಕೆ ಮೋದಿಯವರು ಮೋದಿಯವರ ಮಂತ್ರಿಮಂಡಲದ ಎಲ್ಲ ಸದಸ್ಯರುಗಳು ನಾನು ಏನು ಬೇಕು ಅಂತ ಕೇಳೀನಿ ಎಲ್ಲವನ್ನು ಕೂಡ ಮಂಜೂರಾತಿ ಮಾಡ್ಯಾರ ಇವತ್ತು ಆ ಗಣೇಶ ನಗರದೊಂದು ಅದು ಪೆಂಡಿಂಗ್ ಇತ್ತು ಗಣೇಶ್ ನಗರದ್ದು ನಾನು ದಿಲ್ಲಿಗೆ ನಿನ್ನೆನೇ ಕೂಡ ಎಮ್ ಜಿ ಎಮ್ ಅವ್ರಿಗೆ ಫೋನ್ ಮಾಡಿ ಮಾತಾಡಿದ್ದೀನಿ ಒಂದು ವಾರ ಒಳಗಾಗಿ ಅದನ್ನು ಅರುವತ್ತು ನಾಲ್ಕು ಕೋಟಿ ರೂಪಾಯಿದು ಮೇಲು ಸೇತುವೆಯನ್ನು ಪ್ರಾರಂಭ ಅದು ಮಂಜೂರಾತಿ ಮಾಡಿ ಕಳಿಸ್ತೀನಿ ಅಂತ ಹೇಳಿದಾರೆ ಈಗ ಒಂದೇ ಒಂದು ಈ ರೈಲ್ವೆ ಸ್ಟೇಷನ್ನಲ್ಲಿ ಒಂದು ಶೆಡ್ ಏನದಲ್ಲ ಅದು ಎಲ್ಲ ಗಾಡಿಗಳು ಇಲ್ಲೇ ಬಂದು ನಿಂದಿರ್ತವೆ ಮುಂದಿನ ದಿನಮಾನಗಳಲ್ಲಿ ಅದೊಂದು ಫೌಂಡೇಶನ್ ಮಾಡಬೇಕು ತ್ವರಿತಗತಿಯಿಂದ ಅದನ್ನು ಸಾಧ್ಯದಷ್ಟು ಬೇಗ ಮಾಡ್ತೀನಿ ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೆ ನನ್ನ ಅಭಿನಂದನೆ ಹಣ ಏನು ಬಿಡುಗಡೆ ಆಯ್ತು ಅಲ್ಲಿ ಟ್ರಾನ್ಸ್ಫರ್ ಆಯಿತು ಇದೆಲ್ಲ ಆಯಿತು ಮತ್ತೆ ಇದರಿಂದ ಬರೆಯ ಸಚಿವರು ಅಷ್ಟೇ ಕೈವಾಡಿದೆ ಮತ್ತು ಸಿಎಂ ಕೂಡ ಡಿ ಸಿ ಇದ್ದಾರೆ ಕೂಡ ನೋಡಿರಿ ಆ ಫೈನಾನ್ಸ್ ಮಂತ್ರಿ ಯಾರದ ರೀ ಯಾರ ಮತ್ತೆ ಅವ್ರ ಗಮನಕ್ಕೆ ಬರಲಾರ್ದು ಇವೆಲ್ಲ ಆ ಥರ ನೋಡ್ರಿ ಇದನ್ನು ಭಾಳ ತೀವ್ರ ಗತಿಯಿಂದ ನಾನಂತೂ ಖಂಡಿಸ್ತೀನಪ್ಪ ಯಾಕಂದ್ರೆ ಇದು ಸರಿ ಅಲ್ಲ ನೀವು ಮಾಡೋದು ಸರಿಯಲ್ಲ ಬಿಜೆಪಿಯಿಂದ ಹೋರಾಟ ಆಗ್ತಾ ಇಲ್ಲ ಇದ್ರ ಬಗ್ಗೆ ಒಂದು ನಿಮಿಷ ನೋಡ್ರಿ ಎಲ್ಲ ಜಿಲ್ಲೆನಲ್ಲಿ ನೋಡ್ರಿ ಈಗ ಪ್ರತಿಭಟನೆ ಮಾಡಬೇಕು ಅಂದ್ರೆ ಈ ಅಪ್ಪು ಪಟ್ನ ಶೆಟ್ಟಿ ಅವ್ರಿಗೆ ನಮ್ಮ ಅಧ್ಯಕ್ಷರ ಜನಾಂಗಕ್ಕೆ ಸಾಕಷ್ಟು ಹಣ ಇರ್ತದೆ ಇವಾಗ ಚಪ್ಪಲಿ ಒಲೆವು ದನ ಕೊಯ್ಯವು ಇವ್ಗೆಲ್ಲಿ ರೊಕ್ಕ ಬರ್ತಾವ ಯಾವ ಯಾವ್ದು ಮಾಡ್ಲಕ್ಕೆ ಅದ ಸುಮ್ಮ ನಮ್ಮಂಥವರು ಗಟ್ಟಿಯಾಗಿ ನಿಂತು ಪ್ರೊಟೆಸ್ಟ್ ಮಾಡ್ಬೇಕಪ್ಪ ಮತ್ತೆ ಇನ್ನು ಪಾಪ ಸಾಮಾನ್ಯ ಜನರದು ಏನು ಮಾಡ್ಲಕ್ಕಾಗ್ತದೆ ಈ ಖರ್ಗೆನಂತವ್ರು ಅವ್ರಿಗೇನು ದಾಡೆಗದ ದೇಶದ ಅಧ್ಯಕ್ಷದಲ್ಲ ಕಾಂಗ್ರೆಸ್ ಪಕ್ಷ ಮಾಡ್ಬೇಕು ಮಾಡಬೇಕು ಅವರು ನಾವು ಮಾಡಿದ್ರೆ ಆತದ ಆದರೆ ಬಡವರು ನಮ್ಮ ಸಮಾಜದ ಜನ ಎಲ್ಲಿ ನೀವು ನೋಡಿರಿ ನಾನು ಇವತ್ತು ಇಪ್ಪತ್ತೈದು ವರ್ಷ ರಾಜಕಾರಣ ಮಾಡಿದಿರಿ ಇಲ್ಲಿ ಬೆಂಗ್ ಬಿಜಾಪುರದಲ್ಲಿ ಹದಿನೈದು ಹದಿನಾರು ವರ್ಷ ಈಗ ನಾ ಐದು ವರ್ಷ ಒಂದು ದಿನ ಆದರೆ ನನ್ನ ಸಮಾಜನ ಕರೆದು ಕಲೆ ಹಾಕಿ ನಾ ಒಂದು ಮೀಟಿಂಗ್ ನೋಡಿರಿ ನಂದು ನೋಡಿದೇನರಪ್ಪ ಯಾರ ನೀವೇ ನೋಡಿರಿ ಹೇಳಿ ನನ್ನ ಸಮಾಜದ ಜನರನ್ನು ಕರೆಸಿ ದಲಿತೀರ ನಾ ಯಾವ ಮೀಟಿಂಗು ಜೀವನ ಮಾಡಲಿಲ್ಲ ಅದಕ್ಕೆ ಕಾರಣ ಏನು ಅಂದರೆ ನಮ್ಮ ಸಮಾಜ ಅತ್ಯಂತ ಬಡ ಸಮಾಜ ಬಾ ಅಂದ್ರೆ ರೊಕ್ಕ ನಾವು ಕೊಡಬೇಕು ದುಡ್ಡು ಯಾರು ಹಾಕೋರು ನಾ ಎಲ್ಲಿ ಕೊಡಲಿ ಬೇರೆದವ್ರು ಕಿಶದ ಕೈ ಹಾಕಿ ಆ ಕಾರಣಕ್ಕಾಗಿ ಅವರು ದೂರಿ ಇಟ್ಟುಬಿಟ್ಟಿದ್ದೇವೆ ಇವೆಲ್ಲ ರಾಜಕೀಯ ಬ್ಯಾಡಪ್ಪ ಸುಮ್ ದೂರ ಏನು ಮಾಡ್ತೀರಿ ಸಂಘಟನೆ ಅಂತೂ ಸಾಕಷ್ಟು ಅದ ಇಲ್ಲ ಅಂತಲ್ಲ ಆದರೆ ಇವೆಲ್ಲ ಕಲೆ ಹಾಕೋದು ಅವ್ರಿ ಹೇಳೋದು ಅದು ಜೀವನಾಗ ನಾನು ಮಾಡಿಲ್ಲ ಅಂತ ಹೇಳಿ ಹೇಳಿ ಕೇಂದ್ರ ಸಚಿವ ಅಲ್ಲ ರೀ ನನಗೆ ಮಂತ್ರಿಗಿದು ಅವಶ್ಯಕತೆ ಇಲ್ಲ ನನಗೆ ಅವಶ್ಯಕತೆ ಇರೋದು ಜನರದು ಆದರೆ ಜನ ಏನು ನಾ ಇಲ್ಲಿ ನಾವು ವಾಪಸ್ ಬಂದ ಮೇಲೆ ತೂ ಹಳಿ ಅಂತೂ ಉಳಿದ್ರು ನನಗೆ ನಾವು ಮೊದಲೇ ಹೇಳಿದ್ದೆವು ನಿಮಗೆ ದಲಿತರು ವಿರೋಧಿ ಅದ ಈ ಪಕ್ಷ ಸೇರಬಾರ್ದು ಅನ್ನೋದು ಭಾಳ ಜನ ನಮ್ಮ ದಲಿತರು ನನ್ನ ಜೋಡಿ ವಾದ ಮಾಡಿದ್ರು ಆದ ನನ್ನ ಸಲುವಾಗಿಲ್ಲ ಜನರು ಒತ್ತಡ ಮಾತ್ರ ಅದ ನೀವು ಯಾವುದೇ ಪರಿಸ್ಥಿತಿ ನೋಡ್ರಿ ಎಂಥ ನ್ಯಾಯ ಅನ್ಯಾಯನೋ ನ್ಯಾಯ ಹೇಳ್ರಿ ಒಬ್ಬ ದಲಿತ ಮನುಷ್ಯ ಇಡೀ ಸೌತ್ ಇಂಡಿಯಾದಾಗ ದಕ್ಷಿಣ ಭಾರತದಲ್ಲಿ ನಾನು ಒಬ್ಬನೇ ಗೆದ್ದು ಬಂದ ಏಳು ಏಳು ಚುನಾವಣೆಯಲ್ಲಿ ಒಬ್ಬ ದಲಿತನಾಗಿ ಎಲ್ಲ ಅಪರ ಕಾಶ್ಟ್ನವ್ರು ಆದ್ರಪ್ಪ ಅಂದರೆ ಇವರೇನು ಈ ದಲಿತರೇನು ಭಾರತೀಯ ಜನತಾ ಪಕ್ಷಕ್ಕೆ ಸಪೋರ್ಟೇ ಮಾಡಿಲ್ಲ ಅದಕ್ಕೆ ತುಂಬ ಅದ್ರ ಬಗ್ಗೆ ನನಗಂತೂ ಮನುಷ್ಯ ನೋವು ಅದಪ್ಪ ಇಷ್ಟು ಮಾತ್ರ ಹೇಳಬಲ್ಲಿ ಎಂ ಪಿ ಫಂಡಲ್ಲಿ ಏನಿದೆ ಅದು ಹಳೆಯದಿನ ಬಳಕೆ ಆಗಲಿಲ್ಲ ಅನ್ನೋದು ಅದು ಸುಳ್ಳ ಯಾಕಂದ್ರೆ ಮೊದಲೇನಿತ್ತು ಇಲ್ಲೇ ಡಿ ಸಿ ಅವರಿಗೆ ಪವರ್ ಸಿಗ್ತಿತ್ತು ಎಲ್ಲ ನಾವೆಲ್ಲ ಡಿ ಸಿ ಅವ್ರಿಗೆ ಕಳಿಸ್ತಿದ್ದೆವು ಇಲ್ಲೇ ಅಪ್ರೂವ್ ಆಗ್ತಿದ್ದೆವು ಇಲ್ಲೇ ಬಡಬಡನ ನಾವು ರಿಲೀಸ್ ಮಾಡಿ ಕೊಡ್ತಿದ್ದೆವು ಈಗ ಏನಾಗ್ಯದ ಅಂದ್ರೆ ಇದು ಸಂಪೂರ್ಣ ಕೇಂದ್ರೀಕೃತ ಆಗ್ಯದ ಇದು ಇದು ನಮ್ಮ ಲೋಕಸಭೆ ಲೋಕಸಭೆ ವ್ಯಾಪ್ತಿಗೆ ಹೋಗ್ಯದ ಅಲ್ಲಿ ಅಪ್ರೂವ್ ಆಗಿ ಬಂದರೆ ಇಲ್ಲಿ ನಾವು ಡಿಸ್ಪೋಸ್ ಮಾಡ್ಲಕ್ಕಾಗ್ತದೆ ಆದರೆ ನಾವು ಮಂಜೂರಾತಿ ಮಾಡಿದ್ದೆವು ಹಿಂದಿನ ಕೆಲಸಗಳು ಏನು ಪೆಂಡಿಂಗ್ ಅದ ನಿನ್ನೆನೇ ಯಾರ್ಯಾರೋ ಬಂದಿದ್ರು ನೋಡಿರಿ ಆದರೆ ಅವ್ರಿಗೆಲ್ಲ ಫೋನ್ ಮಾಡಿ ಹೇಳೀನಿ ಪತ್ರನೂ ಅವ್ರಿಗೆ ಕೊಟ್ಟಿನಿ ಡಿ ಸಿ ಅವ್ರಿಗೆ ಪತ್ರ ಕೊಟ್ಟಿನಿ ಇಂತಿಂಥ ಕೆಲಸಗಳು ಇನ್ನೂ ಹಣ ಬಂದಿಲ್ಲ ಕೊಡಿಸ್ಬೇಕಂತ ಬರೆದೀನಿ ಅದನ್ನು ಕೂಡ ನಾನು ತರಿಸ್ಕೊಡ್ತೀನಿ ಯಾವಿಗೆ ಹಣ ಬಂದಿಲ್ಲ ಸರ್ ಅಂದರೆ ಹಳೇದೇ ಯಾವುದೇ ಹಳೇದು ನಾ ನಡೆದಾಗ ಕರೋನ ಇದ್ದಾಗ ಮಾತ್ರ ಒಂದು ಸ್ವಲ್ಪ ವ್ಯತ್ಯಾಸ ಆಯಿತು ಅದೆಲ್ಲ ಬೇರೆ ಬೇರೆ ಇದಕ್ಕೆ ಬಳಕೆ ಮಾಡಿಕೊಂಡ್ರು ಮುಂದೆ ಚುನಾವಣೆ ಬಂದಾಗ ನನಗೆ ಹದಿನೆಂಟು ಕೋಟಿ ರೊಕ್ಕ ಬಂತು ಏನು ಇದು ಇದರಲ್ಲಿ ಗ್ಯಾಪ್ ಇತ್ತಲ್ಲ ಈ ಯಾವುದು ಗ್ಯಾಪ್ ಬಿದ್ದಲ್ಲಿ ಅವಾಗ ಕುಳ್ಳಿಲ್ಲ ಆದರೆ ಕೊರೋನಾ ಆದಮೇಲೆ ಹದಿನೆಂಟು ಕೋಟಿ ರೊಕ್ಕ ಬಂತು ಅದರ ಆಲ್ರೆಡಿ ಹದಿನೈದು ಕೋಟಿ ರಿಲೀಸ್ ಮಾಡ್ಯಾರೆ ಇನ್ನೊಂದು ಮೂರು ಕೋಟಿ ಅಷ್ಟು ಅಲ್ಲಿ ಪೆಂಡಿಂಗ್ ಅದ ಅದನ್ನು ಕೂಡ ನಾ ರಿಲೀಸ್ ಮಾಡಿಸ್ ಸಿಎಂ ಅದು ಅದು ಒಂದೇ ಹಗರಣ ಇನ್ನೂ ಯಶಸ್ ಅವ್ರು ಬಿಚ್ಚಂದರೆ ಅವ್ರು ಕಾಂಗ್ರೆಸ್ನವರು ಅದಾವೆ ರೀ ಹೀಗಾಗಿ ಹೇಳೋನು ಪ್ರಸಂಗ ಬರಲಿ ಹೇಳ್ತೇವೆ ಅದು ನೋಡಿರಿ ಸಿದ್ದರಾಮಯ್ಯನದು ಅದು ನನಗೇನದಾಗ ಗೊತ್ತಿಲ್ಲ ಅದು ಯಾವ ರೆಕಾರ್ಡು ಏನೋ ನೋಡಿಲ್ಲ ಜಸ್ಟ್ ಪತ್ರಿಕೆಯಲ್ಲಿ ನಾನು ಮಾದೇವಪ್ಪ ಹೇಳಿದ ಒಂದು ಸ್ಟೇಟ್ಮೆಂಟ್ ನೋಡಿದ್ದೀನಿ ಇದು ಇದ್ರ ಇದ್ರ ಲ್ಯಾಂಡ್ ಅಲ್ಲ ಇದು ಏನೇನೋ ಹೇಳ್ತಾರೆ ಅವರು ಏನ್ರಿ ಅದನ್ನು ಇನ್ನೂ ನಿನ್ನೆ ಒಂದು ಒಂದು ವಿಷಯ ನನಗೆ ರಾತ್ರಿ ಗೊತ್ತಾಗ್ಯದ ಸನ್ಮಾನ್ಯ ದೇಶದ ಪ್ರಧಾನಮಂತ್ರಿ ಸಾರಿ ಕಾಂಗ್ರೆಸ್ ಅಧ್ಯಕ್ಷ ಖರ್ಗೆ ಖರ್ಗೆ ಅವ್ರ ಮೇಲೆ ಒಂದು ಗ್ರೇಟ್ ಅಪವಾದನೆ ಬಂದದ ಇದು ನನಗಂತೂ ಗೊತ್ತಿಲ್ಲ ನಾನು ರೆಕಾರ್ಡ್ ನೋಡಿಲ್ಲ ಎಲ್ಲೋ ಒಂದು ಲ್ಯಾಂಡ್ ಅಲೌಟ್ ಆಗ್ಯದ ಅಂತ ಅವ್ರಿಗೆ ಎಕರೆ ಎಲ್ಲಪ್ಪ ಅಂದರೆ ಶಿವಮೊಗ್ಗ ಜಿಲ್ಲೆನಲ್ಲಿ ಅರ ಆಗ್ಯದ ಅಂತ ಹೇಳ್ತಾರೆ ಅದು ಕೋರ್ಟಲ್ಲಿ ಸುದ್ರ ಅದ್ರ ಅಡ್ವರ್ಸ್ ಅಂತ ಹೇಳ್ತಾರೆ ನನ್ನ ಹತ್ರ ಅದ್ರ ಪೇಪರ್ಗಳಿಲ್ಲ ಅದು ಆಗಬಾರ್ದಿತ್ತು ನೋಡಿ ಡಿಟೇಲ್ ಆಗಿ ನೋಡಿ ನಾ ಹೇಳಿಲ್ಲ ಅಂದ್ರೆ ನಮ್ಮ ಪಕ್ಷದ ಅಧ್ಯಕ್ಷರು ಕಾರ್ಯಕರ್ತರು ಆ ವಿಷಯದ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ ಅವೆಲ್ಲ ಪೇಪರ್ಸ್ಗಳನ್ನು ನಮ್ಮ ಪಕ್ಷದವ್ರಿಗೆ ಕೊಡ್ತೀನಿ ಕಾಂಗ್ರೆಸ್ಸು ಅಧಿಕಾರದಲ್ಲಿ ಇಲ್ಲಿ ಬ ರಾಜ್ಯದಲ್ಲಿ ಬಂದ ತಡ ಶುರುವಾಯಿತು ಅಲ್ಲರಿ ಅದನ್ನು ನೀವು ಜನ ಯೋಚನೆ ಮಾಡಬೇಕು ಎಂದಾದರೂ ನೀವು ನೋಡಿರಿ ಈಗ ನೋಡಿರಿ ಹತ್ತು ಹದಿನೈ ಹತ್ತು ವರ್ಷ ಆಯಿತು ಕೇಂದ್ರ ಸರ್ಕಾರದಲ್ಲಿ ಮೋದಿಯವರು ಭಾರತೀಯ ಜನತಾ ಪಕ್ಷದ ಸರ್ಕಾರ ನಡೆಸೋ ನೀವು ಒಂದು ಇನ್ಸಿಡೆಂಟ್ ಕೇಳಿರ ಇವ್ರದು ಹುಟ್ಟು ಜನ್ಮದ ಅಲ್ಲಿನೂ ಕೂಡ ಕೇಂದ್ರದಲ್ಲಿ ತಾವೇ ಮಂತ್ರಿಗಳು ಅರವತ್ತು ಅರವತ್ತೈದು ವರ್ಷಗಳ ಮಂತ್ರಿ ಇದ್ದಾಗ ಅಲ್ಲಿ ದಿವಸ ಪೇಪರ್ ಓದೋದು ಬರೀ ಹಗರಣಗಳ ಪ್ರತಿಯೊಂದು ಪ್ರತಿಯೊಬ್ಬ ಮಂತ್ರಿದು ಬರೀ ಹಗರಣಗಳಾದವು ಆದರೆ ಅದನ್ನೇ ಇವರು ಆ ಚಾಳಿನ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅದೇ ಚಾಳಿಯನ್ನು ಎತ್ತಿ ಹಿಡ್ಕೊಂಡಾರ ಅದಕ್ಕಾಗಿ ಇಲ್ಲಿನೂ ಒಂದು ಎರಡು ನೂರಾರು ಇಂಥ ಅವ್ಯವಹಾರಗಳ ವ್ಯವಸ್ಥೆ ಇಲ್ಲಿ ಕರ್ನಾಟಕದಲ್ಲಿ ಆಗ್ಯದ ನೋಡಿರಿ ಅಂಥ ನಾಚಿಗೇಡಿ ಜನ ಇವರು ಇವತ್ತು ನೋಡಿರಿ ಒಂದು ವರ್ಷ ಆದರೂ ಒಂದು ಅಭಿವೃದ್ಧಿ ಕೆಲಸಗಳು ಕೂಡ ಇಲ್ಲ ಇದು ನಾಚಿಕೆ ಬರೋದಿಲ್ಲೇನು ರೀ ಅವ್ರಿಗೆ ಹೇಳ್ರಿ ನೋಡೋಣ ಎಲ್ಲ ರೊಕ್ಕ ಒದು ಗ್ಯಾರಂಟಿಗೆ ಹಾಕಿದ್ರೆ ಅಲ್ಲಯ್ಯ ನಿಮ್ಗೆ ಕೂಡ ನಿಮ್ಗೆ ತಾಕತ್ತಿಲ್ಲ ಆದರೆ ಕೊಡೋದಂದ್ರೆ ಗ್ಯಾರಂಟಿ ಈ ಹೊಲೆಯ ಮೇಲೆ ಮಾದರ ಮೇಲೆ ಇರ್ತದ ದಲಿತರು ರೊಕ್ಕ ಸಹಿತ ನುಂಗಿ ಕೂತ್ರಿಯಪ್ಪ ಒಂದು ವರ್ಷದಿಂದ ಏನೂ ಅಭಿವೃದ್ಧಿ ಇಲ್ಲ ಅವ್ಕ ಬೋರ್ ಹತ್ತು ಬರ್ತಾವ ಬಾವಿ ಹತ್ ಬರ್ತಾವ ನಮ್ಮ ಹತ್ರ ಚಿಂತೆ ಮಾಡ್ತಾರೆ ಆದರೆ ಅದಕ್ಕೂ ಸಹಿತ ಕತ್ತರಿ ಹಾಕಿದ್ರಲ್ಲ ಅಂತ ಹೇಳಿ ನಾನು ಈ ಸರ್ಬ ಸರ್ಕಾರ ಕತ್ತರಿ ಹಾಕಿದ್ರು ಅಂತ ನಾನು ಹೇಳಕ್ಕೆ ಬಯಸ್ತೀನಿ ನನ್ನ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಕಂಪ್ಲೀಟ್ ಕೆಲಸ ಮುಗಿದದ ಈಗ ನಿಂತಿದ್ದೆಲ್ಲಂದರೆ ಫೈರ್ ಫೈಟರ್ಸ್ ಅಲ್ವ ಆ ಫೈರ್ ಫೈಟ್ರ್ ಬರೋದು ಬೇರೆ ಬೇರೆ ಕಂಟ್ರಿಯಿಂದ ಬರ್ತದ ಅದು ಬಂದ ಮೇಲೆ ತಕ್ಷಣ ಯಾವುದೂ ತಡವಾದರೆ ನಮ್ಮ ಮಂತ್ರಿಗೂ ಮೊನ್ನೆ ಬರೋ ನಮ್ಮ ವೆಂಕಯ್ಯ ನಾನು ನಾಯ್ಡು ಅದಾನ ಅವ್ರ ತಂದೆ ನಾನು ಭಾಳ ಕ್ಲಾ ಇದು ಸ್ನೇಹಿತ ಅವರು ಅವ್ರಿಗೆ ಹೇಳಿ ಬಂದೀನಿ ಇಲ್ಲ ಅದನ್ನು ನಾವು ಜೇಲ್ದಿ ಬಂದು ಓಪನ್ ಮಾಡ್ತೀನಿ ಅಂತ ಹೇಳಿ ನಮಸ್ಕಾರ ಎಲ್ಲರಿಗೂ ಸಾಹೇಬ್ರೆ ನೋಡಿರಿ ಒಂದೇ ಭಾರತ ಟೇನ ಖಂಡಿತ ಇಲ್ಲಿನೂ ಆತದ ಬಿಜಾಪುರದಾಗ ಈಗ ಯಾಕೆ ಆಗಿಲ್ಲ ಅಂದ್ರೆ ನೋಡಿರಿ ಅಲ್ಲಿ ಸೋಲಾಪುರದಾಗ ಒಂದು ಬಾಂಬೆದಿಂದ ಬಂದು ನಿಲ್ತಾರೆ ನಾನು ಎಮ್ ಜಿ ಡಿ ಎಮ್ ಜೊತೆ ಎಲ್ಲರ ಜೊತೆ ಚರ್ಚೆ ಮಾಡಿದೆ ಪ್ರಾಬ್ಲಮ್ ಏನು ಅಂದ್ರೆ ಹಳ್ಳಿ ಆಗಿಲ್ಲ ಈ ರೈಲ್ವೆ ಹಳಿ ಏನು ಹೊಸದು ಮಾಡಿದ್ರಲ್ಲ ಅದು ಸೆಟ್ಲ್ ಆಗಿಲ್ಲ ಅದು ಸೆಟ್ಲ್ ಆದ ತಕ್ಷಣ ಬಿಡ್ತೇವೆ ಅಂತಕ್ಕಂಥ ಪ್ರಾಮಿಸ್ ಮಂತ್ರಿಗಳೇ ಮಾಡ್ಯಾರ ಆಯ್ತಾ ಥ್ಯಾಂಕ್ ಯುಪ್ಪ ಎಲ್ಲರಿಗೂ ನೋಡ್ರಿ ಅಷ್ಟು